ಇವತ್ತು ಇದು ನಾಲ್ಕನೆಯ ಗೋಷ್ಠಿ. ನಾಲ್ಕನೆಯ ಗೋಷ್ಠಿಯಲ್ಲಿ ನನ್ನ ಮಿತ್ರರಾದ ಲಿಂಗದಳ್ಳಿಯ ಹಾಲಪ್ಪನವರು ಬೇರೆಯವರ ಅನ ಉಪಸ್ಥಿತಿಯಲ್ಲಿ ಕುರುಬರ ಇತಿಹಾಸ ಕುರಿತು ಮಾತನಾಡಿದರು. ಈಗ ನಾನಾಗಲಿ ಹಾಲಪ್ಪನವರಾಗಲಿ ನಮಗೆ ಯಾರೇ ಗೈರಾಗಿದ್ದರೂ ಕೂಡ ಅವರ ವಿಷಯಗಳನ್ನು ನಾವು ಏನೂ ತಯಾರಿಲ್ಲದೇ ನೇರವಾಗಿ ಮಾತಾಡುವಷ್ಟ ಒಂದು ಸಾಮರ್ಥ್ಯ, ಒಂದು ವಿದ್ಯಾ ಸಮರ್ಥತೆ ಮತ್ತು ಸಂಶೋಧನಾ ಕಲೆಯನ್ನು ಈ ಕರ್ನಾಟಕದಲ್ಲಿ ನಾವಿಬ್ಬರೂ ಪಡೆದಿದ್ದೇವೆ. ನಮ್ಗೆ ಯಾವುದ ಮೊದಲ ತಯಾರಿ ಅನ್ನೋದು ಬೇಕಾಗಿಲ್ಲ. ಅಲ್ಲೇ ಹೇಳಿದ್ರು ಅಂದರೆ ಪೂರ್ತಿ ನಮ್ಮ ಪಟಲದಲ್ಲಿ ಬಂದು ಬಿಡ್ತದೆ. ನಾನು ಸಂಶೋಧನಾ ದೃಷ್ಟಿಯಲ್ಲಿ ಐತಿಹಾಸಿಕ ಸಂಶೋಧನೆ ಇಟ್ಕೊಂಡು ನಾನು ಈವರೆಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಂಶೋಧನೆಯನ್ನು ಮಾಡಿದರೆ, ಹಾಲಪ್ಪನವರು ದೈವಗಳ ಕುರಿತು ಬಹಳಷ್ಟು ಸೂಕ್ಷ್ಮವಾದ ಅಧ್ಯಯನ ಮಾಡಿ ಆ ಮಂದಿರಗಳು ಮೂಲದಲ್ಲಿ ಯಾವ ಮಂದಿರಗಳು ಎಂದು ಅನ್ನೋದನ್ನು ಅವರು ಕಂಡುಹಿಡಿತಾರೆ. ಅಲ್ಲಿ ಇರುವ ಪರಂಪರೆಗಳನ್ನು, ಅಲ್ಲಿರುವ ಜಾತ್ರೆಯ ವಿವಿಧತೆಗಳನ್ನು ಕಂಡುಹಿಡಿದು ಅವರು ಮಾಡುತ್ತಿರೋದು ಬಹಳ ಪ್ರಶಂಸನೀಯವಾದದ್ದು. ಬಿಜಾಪುರದಲ್ಲಿ ಹಂಡೆಯ ವಜೀರು ಅಂತ ಹೇಳಿ ಹೇಳ್ಕೊಳ್ಳುವಂಥ ಕೆಲವು ಜನ ಇವತ್ತಿಗೆ ಹುಟ್ಕೊಂಡಾರೆ. ಅವರೆಲ್ಲರೂ ಕುರುಬರ ಕಂಬಳಿ ನೇಕಾರರು. ಇದು ಗೊತ್ತಿದ್ರು ನಾವು ವೀರಶೈವರು ಅಂತ ಹೇಳ್ಕೊಂತ ಡಂಗರ ಹೊಡ್ಕೊಂತ ತುತ್ತೂರಿ ಓದ್ಕೊಂತ ತಿರುಗಾಡ್ತಾ ಇದ್ರು. ಒಂದ್ ದಿವಸ ಯಾವುದೇ ಕಾರಣದಲ್ಲಿ ಹಾಲಪ್ಪನವರು ನನಗೆ ಫೋನ್ ಮಾಡಿದ್ರು, ಏನ್ ಸರ್ ನೀವಂತೂ ಮೊದಲೇ ಬರೆದಿದ್ರಿ ಹಾ ಕುರುಬರ ಹೆಜ್ಜೆಗಳಲ್ಲಿ, ಆದ್ರೆ ಅದು ಸ್ವಲ್ಪ ಅತಿ ಆಗ್ಲಿಕ್ಕತ್ತಿದೆ ಅಂತ ಹೇಳಿದರು. ಸರಿ ಅಂತ ಹೇಳಿ ನಾನು ಅವರು ಕೂಲಂಕುಷವಾಗಿ ಅಧ್ಯಯನ ಮಾಡಲಿಕ್ಕೆ ನಾನು ಹಾಲಪ್ಪನವರು ಆಂಧ್ರ ಪ್ರದೇಶ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಅಡಗಿದಾಗ ಮೂಲ ವಿಷಯವನ್ನು ಕಂಡುಹಿಡಿದು ಬಳ್ಳಾರಿಯ ಕುರುಬರ ಒಬ್ಬ ಸರ್ದಾರನ ಕುರಿತು, ಬಳ್ಳಾರಿಯ ಪಾಳೆಗಾರನ ಕುರಿತು ನಾವು ಬರೆದದ್ದು ಇತಿಹಾಸ. ನನಗೆ ವೀರಶೈವ ಮತಕ್ಕೆ ಒಡೆಯರ ಕೊಡುಗೆ ಅನ್ನುವಂತಹ ಗ್ರಂಥ ಬರೆದಾಗ ತೋಂಟದಾರ್ಯ ಸ್ವಾಮೀಜಿಗಳು ನನ್ನನ್ನು ಬಹಳಷ್ಟು ಹೊಳೆದ ಹೊಗಳಿದ್ರು. ಅವರು ಲಿಂಗಾಯತರಾದರೂ ಕೂಡ, ವೀರಶೈವರಾಗಿದ್ದರು ಕೂಡ ಬಹಳಷ್ಟು ಚೆನ್ನಾಗಿ ಹೊಗಳಿದ್ರು. ನನಗೆ ರಾಜ್ಯ ಮಟ್ಟದ ಚನ್ನಬಸವಶ್ರೀ ಪ್ರಶಸ್ತಿ ಪಡೆದಾಗ ಅವ್ರು ನನಗೊಂದು ಪತ್ರ ಬರೀತಾರೆ. ಚಂದ್ರಕಾಂತ್ ಬಿಜ್ಜರಿಗೆಯವರು ಕರ್ನಾಟಕದ ಸಂಶೋಧಕರಲ್ಲಿ ಫಗು ಹಳಕಟ್ಟಿಯವರ ನಂತರ ಮೊಟ್ಟ ಮೊದಲಿಗರು ಅಂತ ಹೇಳಿ ಅವರು ಬರೀತಾರೆ. ನಾನು ಅವರಿಗೆ ಫೋನ್ನಲ್ಲಿ ಹೇಳಿದೆ, ಯಾಕೆ ಗುರೂಜಿಗಳೇ, ನಿಮಗೆ ವಿದ್ಯೆಯನ್ನು ಕಲಿಸಿದ ಕಾಲೇಜಿನ ಗುರುಗಳು ಆದಂಥ ಎಂ ಎಂ ಕಲಬುರಗಿ ಅವರನ್ನು ಕೈ ಬಿಟ್ಟಿರಲ್ಲ ಅಂತ ಕೇಳಿದೆ. ಆಗ ಅವ್ರು ಹೇಳ್ತಾರೆ, ಕಲಬುರಗಿಯವರ ಸಂಶೋಧನೆ ಬೇರೆ, ಚಂದ್ರಕಾಂತ್ ಬಿಜ್ಜರ್ಗಿಯವರ ಸಂಶೋಧನೆ ಬೇರೆ, ಇಡೀ ಭಾರತದಲ್ಲಿ ಅವರಂತಹ ಸಂಶೋಧನಾ ವ್ಯಕ್ತಿಗಳು ಇಲ್ಲ ಅಂತೇಳಿ ನನಗೆ ಇವತ್ತು ಪತ್ರ ಕೊಟ್ಟರು. ಸುಮ್ಮನೆ ಬಾಯಿ ಮಾತು ಹೇಳಿದ್ದಲ್ಲ. ಆ ಕಾರಣದ ನಂತರ ನಾವು ಹೇಳ್ಕೊಂಡು ಕರ್ನಾಟಕದ ನಾವು ಒಂದೇ ಇವತ್ತು ನಮ್ಮ ಕುರುಬ ಸಂಸ್ಕೃತಿ, ಹಾಲುಮತ ಸಂಸ್ಕೃತಿಯಲ್ಲಿ ಅಧ್ಯಯನ ಮಾಡಿದಾಗ ಚಂದ್ರಕಾಂತ್ ಬಿಜ್ಜರಿಗೆಯವರು ಅಚ್ಚಳಿಯದೆ ನಂಬರ್ ಒನ್ ಆದರೆ ಎರಡನೆಯ ಸಾಲಿನಲ್ಲಿ ನಿಲ್ಲುವರೆ ಲಿಂಗಪ್ಪ ಲಿಂಗದಳ್ಳಿ ಹಾಲಪ್ಪನವರು. ಇದು ಬಹಳ ನಾವು ಸ್ತುತ್ಯಾರ್ಹ. ಯಾಕಂದ್ರೆ ನನ್ನ ಜೊತೆ ಜೊತೆಯಾಗಿ ಇವತ್ತು ಕರ್ನಾಟಕದಲ್ಲಿ ಬಂದವರು ಅಂದ್ರೆ ಹಾಲಪ್ಪನವರು ಒಬ್ಬರೇ. ಉಳಿದವರು ಸಮ ಸಮಯಕ್ಕೆ ಮಾತ್ರ ಗ್ರಂಥಗಳನ್ನು ಬರೆದು ಸಂಶೋಧನೆಗಳನ್ನು ಮಾಡಿ. ಅವರು ಇವತ್ತೇನು ಇತಿಹಾಸದ ಬಗ್ಗೆ ಹೇಳಿದ್ರಲ್ಲ, ಯಾವ ತಯಾರು ಇಲ್ಲದೆ ಹೇಗೆ ಕನ್ನಡ ಶಾಲೆ ಹೈಸ್ಕೂಲ್ನಲ್ಲಿ ಪಾಠ ಮಾಡ್ತಾರೋ ಆ ರೀತಿ ಪಾಠ ಮಾಡಿದಂಥ ರೀತಿಯಲ್ಲಿ ರೀತಿಯಲ್ಲಿ ಮಾಡಿದರು. ಅವರು ಒಬ್ಬರು ಇಂಜಿನಿಯರ್ ಆಗಿದ್ದರು, ನಾನು ಒಬ್ಬ ಇಂಜಿನಿಯರ್ ಆಗಿದ್ದೆ. ಇದನ್ನು ಯಾಕೆ ನಾವು ಹೇಳ್ತೇವೆ ಅಂದ್ರೆ, ಯಾರು ಇಂಜಿನಿಯರ್ ಮಾಡ್ತಾರೋ ಸ್ವಲ್ಪ ಅವರಿಗೆ ಜ್ಞಾನ ಇರ್ತದೆ ಇದ್ರ ಬಗ್ಗೆ ಅಂತ. ಹಾಲಪ್ಪನವರು ನಾನು ಈಗಾಗಲೇ ಅದನ್ನು ನಾನು ಕುರುಬರ ಕುಲಪುತ್ರ ಚಂದ್ರಗುಪ್ತ ಮೌರ್ಯದಲ್ಲಿ ನಾನು ಬಹಳಷ್ಟು ಎಲ್ಲವನ್ನೂ ಅದರಾಗ ಬರೆದಿದ್ದೇನೆ. ಅವರು ಹೇಳ್ತಾ ಇದ್ದ ಶಿವಾಜಿ ಬಗ್ಗೆ ಹೇಳುವತ್ತೊಳಗೆ ಅಲ್ಲ, ಅದಕ್ಕಿಂತ ಕಾಮಣ್ಣ ಪ್ರಭುಗಳ ಬಗ್ಗೆ ನಾನೊಂದು ಮಾತು ಹೇಳ್ಬೇಕು. ಕಾಮಣ್ಣ ಪ್ರಭುಗಳ ಬಗ್ಗೆ ಚಿತ್ರ ನಿಮಗೆ ಎಲ್ಲಿಯೂ ಸಿಗೋದಿಲ್ಲ.
ಕಾಮಣ್ಯ ಪ್ರಭುವಿನ ನಾರಾಯಣ ಅನ್ನುವಂಥ ಒಬ್ಬ ಅರಸ ಇವತ್ತಿನ ಹಂಪಿಯ ವಿರೂಪಾಕ್ಷಿ ಮಂದಿರದ ಎಡಗಡೆಯ ಭಾಗದಲ್ಲಿರುವಂತಹ ದೊಡ್ಡ ಬೃಹತ್ ಒಂದು ಬಾವಿಯನ್ನು ಅವರು ಕಟ್ಟಿಸ್ತಾರೆ. ಆ ಕಟ್ಟಿಸಿದ ಏನು ಪ್ರವೇಶ ದ್ವಾರದಲ್ಲಿ ಅವರೊಂದು ಮೂರ್ತಿ ಇದೆ. ಆ ಮೂರ್ತಿಯನ್ನು ಬಹಳ ಜನ ಗುರುತು ಮಾಡೋದಿಲ್ಲ. ಆದರೆ ನಾನು ಆ ಮೂರ್ತಿಯನ್ನು ನನ್ನ ಕನಕದಾಸರ ಪುಸ್ತಕದಲ್ಲಿ ನಾನು ಟೀಕೆ ಮಾಡಿದೆ. ಅವ್ರು ಏನು ಹೇಳಿದ್ರಲ್ಲ ಎಲ್ಲನೂ ಸತ್ಯ, ಈಗೇನು ಮಾತಾಡೋದು ಎಲ್ಲನೂ ಸತ್ಯ. ಆದರೆ ಅವ್ರು ಹೇಳುವ ಹೊತ್ತಿನೊಳಗೆ ಶಿವಾಜಿಯ ಬಗ್ಗೆ ಸ್ವಲ್ಪ ಸ್ವಲ್ಪ ತಡ್ಕೊಂಡ್ರಲ್ಲಿ ಶಿವಾಜಿ ಬಗ್ಗೆ ಹೇಳ್ತಾ ಇದ್ರು. ಅವರ ತಾಯಿ ಜೀಜಾಬಾಯಿಯನ್ನ ಅದು ಬೇರೆ ರೀತಿಯಿಂದ ಅವರು ಅವರು ಕುರುಬರವರಿದ್ದರು, ಆಮೇಲೆ ಅದು ಬೇರೆ ಅಂತ ಹೇಳ್ತಿದ್ರು. ವಾಸ್ತವದಲ್ಲಿ ಜೀಜಾಬಾಯಿಯ ತಂದೆ ಕಂಬಳಿ ಕುರುಬ ಆಗಿದ್ದ. ಶಿವಾಜಿಯ ತಂದೆ, ಅವರ ಮುತ್ತಜ್ಜ ಎಲ್ಲರೂ ಕಂಬಳಿ ನೇಕಾರರಾಗಿದ್ದರು. ಶಿವಾಜಿ ಹುಟ್ಟಿದ್ದು ಮಹಾರಾಷ್ಟ್ರದಲ್ಲಿ, ರಾಯಗಢದಲ್ಲಿ ಅಲ್ಲ. ಶಿವಾಜಿ ಹುಟ್ಟಿದ್ದು ಇಂದಿನ ಗದಗ ಜಿಲ್ಲೆಯ sortur ಅನ್ನುವಂಥ ಊರಲ್ಲಿ. ನಾನು ಸೊರಟೂರ್ಗೂ ಹೋಗಿ ಬಂದಿದ್ದೇನೆ, ಬಹಳ ದಿವಸ ಹಿಂದೆ ಬಂದೆ. ಸೊರಟೂರಿನಲ್ಲಿ ಇವರು ಕಂಬಳಿ ನೇಕಾರಿಕೆ ಮಾಡ್ತಿದ್ರು. ಆ ಸೊರಟೂರಿನಲ್ಲಿ ಸುಮಾರು ಎರಡು ನೂರಿಂದ ಮುನ್ನೂರು ಕಂಬಳಿ ಮಗ್ಗಗಳಿದ್ವು ಅಲ್ಲಿ. ಅಂತ ಒಂದು ದೊಡ್ಡ ಪಟ್ಟಣ ಅದು. ಹನ್ನೊಂದು ನೂರ ಹದಿನಾಲ್ಕು ನೂರ ಐವತ್ತೆರಡರಲ್ಲಿ ಹದಿನೈದು ನೂರಲ್ಲಿ ಬಹಳ ದೊಡ್ಡ ಯುದ್ಧಗಳನ್ನು ಮಾಡಿದಂಥ ಆ ಊರು sortur ಅಂತ ಅನ್ಲಿಕ್ಕೆ ಏನಂದ್ರೆ ಆ ಊರಲ್ಲಿ ಈ ಸೊರಟಗಳು, ಸೊರಟ ಅಂದ್ರೆ ಓತಿಕ್ಯಾತ, ಓತಿಕ್ಯಾತಕ್ಕೆ ನಾನು ಸೊರಟ ಅಂತೆ, ಆ ಬಹಳ ಇದ್ವು ಅಂತೇಳಿ ಅದು sortur ಅಂತ ಹೆಸರು ಬಂತು. ಆ ಊರಲ್ಲಿ ಶಿವಾಜಿಯ ಮುತ್ತಜ್ಜ ಕಂಬಳಿ ನೇಯ್ತಿದ್ದ, ಕಂಬಳಿ ವ್ಯಾಪಾರ ಮಾಡ್ತಿದ್ದ. ಅಂಥ ಒಂದು ಕುಟುಂಬ ಅವರ ಕಾಲದಲ್ಲಿ ವ್ಯಾಪಾರಕ್ಕಂತ ಹೇಳಿ ಇವತ್ತಿನ ಬಾರಾಮತಿಗೆ ಬರ್ತಾರೆ ಅವರು, ಮಹಾರಾಷ್ಟ್ರದಲ್ಲಿರುವಂಥ ಬಾರಾಮತಿ. ಆ ಬಾರಾಮತಿಗೆ ಬಂದು ಅವರು ಉಂಡೋಡಿ ಅನ್ನುವಂಥ ಒಂದು ಊರಲ್ಲಿ ಇದ್ಕೊಂಡು ಕಂಬಳಿ ಮಾರ್ತಿರ್ತಾರೆ. ಬಹಳ ಆಗರ್ಭ ಶ್ರೀಮಂತರಾಗ್ತಾರೆ. ಅಷ್ಟನ್ನು ತನಕ ಅವರು ಆ ಉಂಡೋಡಿಯನ್ನ ಖರೀದಿ ಮಾಡ್ತಾರೆ, ಅಂದ್ರೆ ಗೌಡಿಕೆ ಖರೀದಿ ಮಾಡ್ತಾರೆ. ಮುಂದೆ ಕಾಲಾಂತರ ಅಲ್ಲಿ ಬರಗಾಲ ಬಿದ್ದರಿಂದ ಅವರು ಕಂಬಳಿ ನೇಕಾರಿಕೆ ಸಂಬಂಧಪಟ್ಟವರೇ ಹೊಯ್ಸಳರು, ಇವರ ಊರಲ್ಲಿ sortur ಲ್ಲಿ ನಾನು ನಾಲ್ಕು ಬ್ರಹ್ಮನ ಮೂರ್ತಿಗಳನ್ನ ಸಂಶೋಧನೆ ಮಾಡಿದೆ. ಬ್ರಹ್ಮ ಉಣ್ಣೆ ನೇಕಾರರ ಕುಲದೈವ ಇನ್ ಮಲ ಕಾಲಾಗಿರ್ಬೇಕು. ಆದ್ದರಿಂದ ಆ ಊರಲ್ಲಿ ನಾಲ್ಕು ಬ್ರಹ್ಮನ ಮಂದಿರಗಳಿದಾವ. ಆ ಬನ್ ಬ್ರಹ್ಮನ ಮಂದಿರಗಳನ್ನ ಇವತ್ತ ಮೂರ್ತಿಗಳನ್ನ ಪಕ್ಕಕ್ಕೆ ತೆಗೆದು ಬೇರೆ ಬೇರೆ ರೀತಿಯಿಂದ ಆ ಮಂದಿರಗಳನ್ನು ಇವತ್ತು ಕರೀತಾ ಇದ್ದಾರೆ. ಅಂತ ಒಬ್ಬ ದೊಡ್ಡ ಕಂಬಳಿ ವ್ಯಾಪಾರಸ್ಥ ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಬೆಳೆದು ಧನವಂತನಾಗಿ ಇಪ್ಪತ್ತು ಐದು ಹಳ್ಳಿಗಳನ್ನು ಇವರು ಖರೀದಿ ಮಾಡ್ತಾರೆ. ಆ ಇಪ್ಪತ್ತೈದು ಹಳ್ಳಿಗಳನ್ನು ಬಾರಾಮತಿ, ಕೇರಾಮತಿ ಅಂತ ಹೆಸರಿನಿಂದ ಇವತ್ತು ಪ್ರಸಿದ್ಧ ಆಗಿದೆ. ಅದು ಕರ ಮತ್ತು ನಿರಾ ನದಿ ನದಿ ದಡದೊಳಗಿದೆ. ಹದಿನಾರು ನೂರ ಮೂವತ್ತೊಂಬತ್ತರಲ್ಲಿ ಶಿವಾಜಿಯ ತಂದೆ shaaji ಬಾರಾಮತಿಯ ಗೌಡರಾಗಿದ್ದರು ಅಂತ ಹೇಳಿ ಬಾರಾಮತಿ ಇರುವಂಥ ದಾಖಲೆಗಳಲ್ಲಿ ಮತ್ತು ಅಲ್ಲಿ ಶಾಸನಗಳಲ್ಲಿ ನನಗೆ ಕಂಡು ಬಂದಿದೆ. ಒಬ್ಬ ಉಣ್ಣೆ ನೇಕಾರ, ನಾನು ಬಹಳಷ್ಟು ಹೇಳ್ತೀನಿ ರಾಜಕೀಯ ವ್ಯವಹಾರದಲ್ಲಿ, ನಾನು ಬಹಳಷ್ಟು ಕಡೆ ನಾನು ಹೇಳ್ತೀನಿ, ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತರಾದಂಥ ಶೂರರಾದವರು ಯಾರು ಇದ್ದರೆ ಕೇವಲ ಉಣ್ಣೆ ನೇಕಾರರು. ಇದು ಜಗತ್ತಿನಲ್ಲಿ ಇರುವಂಥ, ಇವತ್ತು ಇಲ್ಲಿಂದ ಅಲ್ಲಿಂದಂತಲ್ಲ, ನೀವು ಅಲ್ಲಿಂದ ಇಲ್ಲಿಂದ ಇಟ್ಕೊಂಡು ಹೇಳಲಿಕ್ಕೆ ಹೋಗೋಂಗಿಲ್ಲ. ಜಗತ್ತಿನಲ್ಲಿ ಯಾವನಾದರೂ ಪ್ರಸಿದ್ಧಿಗೆ ಬಂದರೆ, ಜಗತ್ತಿನಲ್ಲಿ ಯಾವನಾದರೂ ಮೇಲ್ಗಟ್ಟೆಗಿದ್ದ ಅಂದರೆ ಅವನು ಕೇವಲ ಉಣ್ಣೆ ನೇಕಾರ ಅಥವಾ ಕಂಬಳಿ ನೇಕಾರ. ಯಾಕಂದ್ರೆ ಅವ್ರಿಗೆ ಹಣ ಬಂತು, ಇಡೀ ಪ್ರಪಂಚಕ್ಕೆ ಉಣ್ಣೆ ನೇಕಾರಿಕೆಯನ್ನು ರಫ್ತು ಮಾಡುವಂಥ ಶಕ್ತಿ ಬಂದ್ಬಿಟ್ಟು ಹಣ ಬಂತು. ಆದ್ದರಿಂದ ಅವರು ಭಾಳ ಶ್ರೇಷ್ಠ ಆಗ್ತಾರೆ, ವೀರರಾಗ್ತಾರೆ, ರಾಜರಾಗ್ತಾರೆ. ಈಗೆಲ್ಲ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಎಷ್ಟು ದೊಡ್ಡ ಇವತ್ತು ರಾಜಧಾನಿ ಇದು ರಾಜವಂಶಸ್ಥರು ಎಲ್ಲರೂ ನೂರಕ್ಕೆ ನೂರು ಉಣ್ಣೆ ನೇಕಾರರೇ ಆಗಿದ್ದಾರೆ ಅನ್ನೋದನ್ನು ತಾವು ದಯಮಾಡಿ ಲಕ್ಷ್ಯದಲ್ಲಿ ಇಟ್ಕೊಳ್ಳಿ. ಆ ಒಂದು ಇದರಲ್ಲಿ ಬೆಳೆದಂಥ Shivaji Maharaj ರು, Shivaji Maharaj ಹುಟ್ಟಿದ್ದು ಇವತ್ತಿನ shivmogh ಜಿಲ್ಲೆಯ ಹೊಸನಗರ ತಾಲೂಕಿನ shivaneri ಬೆಟ್ಟದ ಹತ್ತಿರ ಹಾಕಿದಂಥ ಒಂದು ಬಿಡಾರದಲ್ಲಿ ಅಥವಾ ಟೆಂಟ್ನಲ್ಲಿ ಜನಿಸ್ತಾನೆ. ಆಗಿನ ರಾಜರಿಗೆ ಮನೆಗೇನೆ ಇರ್ತಿದ್ದಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ವಿಶಾಲವಾದ ಪ್ರದೇಶದಲ್ಲಿ ಬಿಡಾರಗಳನ್ನು ಹಾಕಿಕೊಂಡು ಇರ್ತಿದ್ರು. ಹುಟ್ಟಿದ್ದು ಅಲ್ಲಿ. ಆ ಹುಟ್ಟಿದ ಕ ಸಮಯದಲ್ಲೇ ಶಿವಾಜಿಗೆ, ಶಿವಾಜಿಯ ತಂದೆಗೂ ಮತ್ತು ಜೀಜಾಬಾಯಿಗೆ ವಿರುದ್ಧ ಬರ್ತದೆ. ಇಬ್ಬರಲ್ಲಿ ಬೇ ಸಮ ಸಮಂಜಸವಾಗಿಂಥ ದಾಂಪತ್ಯ ನಡೆಸುವುದು ಆಗೋದಿಲ್ಲ. ಅವಾಗ shaaji ಹೇಳ್ತಾರೆ, ನಿನ್ನ ನಿನ್ನ ಮಗನ ತಗೊಂಡು ಇಲ್ಲಿಂದ ಹೋಗ್ಬಿಡು, ನಾನು ನೀನು ನನ್ನ ಹೆಂಡತಿ ಅಲ್ಲ ಅನ್ನುವಂಥ ಮಟ್ಟಿಗೆ ಅದು ಬಂದ್ಬಿಡ್ತದೆ. ಅವಾಗ ಜೀಜಾಬಾಯಿ ಹೇಳ್ತಾಳೆ, ಈ ಮಗನಿಗೆ ಏನಾದರೂ ಕೊಡು ಅಂತ ಹೇಳ್ತಾಳೆ. ಅವಾಗ ರಾಯಗಡದ ಇನ್ಕಮ್ ಅಂದ್ರೆ ಅಲ್ಲಿ ಅದರ ಲಾಭ, ಅದರಲ್ಲಿ ಬರುವ ಕಂದಾಯವನ್ನು ಅವನಿಗೆ ಕೊಡ್ತಾರೆ. ಅಲ್ಲಿಂದ ಶಿವಾಜಿ ಏನಿದೆ ಮಹಾರಾಷ್ಟ್ರಕ್ಕೆ ರಾಯಗಢದಲ್ಲಿ ಬರ್ತಾರೆ. ಆದರೆ ಮರಾಠ ಲೇಖಕರು ನಮ್ಮ ಒಬ್ಬ ಶಿವಾಜಿ, ಮಹಾರಾಷ್ಟ್ರದ ಒಬ್ಬ ಶಿವಾಜಿ ಕರ್ನಾಟಕದಲ್ಲಿ ಹುಟ್ಟಿದ ಅಂತೇಳಿ ನಮಗೆ ಅವಮಾನ ಆಗ್ತದ ಅಂತ ತಿಳ್ಕೊಂಡು ಅವರು shivaneri ಘಡ್ ಅಂತ ಹೇಳಿ ಹೆಸರಿಡ್ತಾರೆ. ಶಿವನಗಿರಿಯನ್ನೇ shivaneri ಘಡ್ ಅಂತಾರೆ. ಶಿವನಗಿರಿಯಲ್ಲಿ ಅವನ ಹೆಸರು ಶಿವಪ್ಪ ಅಂತ ಇರ್ತದೆ, ಇವನು ಶಿವಾಜಿ ಅಂತ ಮಾಡ್ತಾರೆ. ಶಿವಾಜಿ ಮರಾಠರವಲ್ಲ. ಇವತ್ತು ಬಂದ್ರೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಒಂದು ಕ್ರಾಂತಿ ನಡೀತಿದೆ, ಮರಾಠರಿಗೆ ಹಿಂದುಳಿದ ವರ್ಗದ ಮೀಸಲಾತಿ ಕೊಡ್ರಿ ಅಂತ. ಮಹಾರಾಷ್ಟ್ರ ಸರ್ಕಾರ ಇವತ್ತು ಏನು ಹೇಳ್ತದಂದ್ರೆ ಮರಾಠ ಅನ್ನುವಂಥ ಜಾತಿಗೆ ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ. ಹೀಗಾಗಿ ಜನಾಂಗಿ ಶಿಂದೆ ಜನಾಂಗಿ ಏನಂತ ಬರ್ತಾನ ಅವನಿಗೆ ಇವತ್ತು ದೊಡ್ಡ ಇಕ್ಕಟ್ಟಿನಲ್ಲಿ ಸಿಕ್ಕಿದೆ. ಇಪ್ಪತ್ನಾಲ್ಕನೇ ತಾರೀಕು ಕೋರ್ಟಿಗೆ ಕ್ಲೋಸ್ ಆಗಿದೆ, ಅದು ಅದು ಮುಗಿಲಿಕ್ಕಿಲ್ಲ, ಅದು ಮುಂದೆ ಹೋಗ್ತಾ ಇದೆ. ಯಾಕಂದ್ರೆ ಮರಾಠ ಅನ್ನುವಂಥ ಜಾತಿನೇ ಅಸ್ತಿತ್ವದಿಲ್ಲ. ನೀವು ಮರಾಠ ಅಂದ್ರೆ ಮರಹಟ್ಟಿಗಳು, ಮರಹಟ್ಟಿಗಳು ಅಂತಂದ್ರೆ ಅಲೆಮಾರಿ ಕುರುಬರು ಹಾಕಿಕೊಳ್ಳುವಂತ ಒಂದು ಜೋಪಡಿಗೆ ಮರಹಟ್ಟಿಗಳಂತಾರ. ಅದಕ್ಕೆ ಮರಹಟ್ಟಿ ಅನ್ನುವಂಥ ಜಾತಿ ಅಲ್ಲದು. ಆದ್ರೆ ಈಗ ಮಹಾರಾಷ್ಟ್ರದಾಗ ಏನಾದವರ ನಿಮ್ಗೆ ಕೊಡ್ಲಿಕ್ಕೆ ಬರೋದಿಲ್ಲ, ಬೇಕಾದ್ರೆ ನೀವು ಕುಣಬಿ ಅಂತ ಹೇಳಬೇಕಾದ್ರೆ ಕೊಡ್ತೀವಿ ಅಂತ. ಅಂದ್ರೆ ಕುಣಬಿ ಅಂದ್ರೆ ಯಾವ ಜಾತಿ? ಕುಣಬಿ ಅಂದ್ರೆ ಕುರುಬರು. ಸಂಸ್ಕೃತ ಶಬ್ದ ಕುಣಬಿ, ಕುಣಂಬಿನ್, ಕುಣಂಬಿನ್ ಅನ್ನುವಂಥ ಶಬ್ದವನ್ನೇ ಅದು ಕುಣಬಿ ಆಗಿದೆ. ಇಲ್ಲಿ ರಾಜಕೀಯದಲ್ಲಿ ಅದರ ಅರ್ಥ ಗೊತ್ತಿದೆ, ಮರಾಠರು ಜಾತಿನೇ ಇಲ್ಲ ಅಂತ ಅವರು ಅವರು ಒಪ್ಕೊಂಡಿರ್ತಾರೆ. ಹಾಗಾದ್ರೂ ನಾವು ಶಿವಾಜಿ ಮರಾಠಿ, ಶಿವಾಜಿ ಮರಾಠಿ, ಶಿವಾಜಿ ಮರಾಠಿ ಏನು ಹಿಂದೆ ಮುಂದೆ ಹಾಗೆ ಬಡ್ಕೊಂಡೇ ಬಡ್ಕೊಳ್ತೇವೆ. ಶಿವಾಜಿ ಯಾವ ಕಾಲಕ್ಕೂ ಮರಾಠಿಗಲ್ಲ. ಶಿವಾಜಿ ಉಣ್ಣೆ ನೇಕಾರ, ಕಂಬಳಿ ನೇಕಾರ, ಕಂಬಳಿ ಕುರುಬ ಆಗಿದ್ದಾನೆ ಅನ್ನೋದನ್ನು ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇನ್ನು ಎರಡನೇ ಗೋಷ್ಠಿಯಲ್ಲಿ ಶಾಂತಪ್ಪ ಜಂಬಳವರು, ಡಂಬಳಲ್ಲ, ಶಾಂತಪ್ಪ ಡಂಬಳರವರು ರಸ್ತಾಪೂರು ಭೀಮಕವಿಯ ಬಗ್ಗೆ ಒಳ್ಳೆಯ ಸಂಶೋಧನೆ ಮಾಡಿದ್ದು ನನಗೆ ಗೊತ್ತದ. ರಸ್ತಾಪುರ ಭೀಮಕವಿಯ ಮೊದಲನೇ ಕಾವ್ಯದ ಬಗ್ಗೆ ನಮ್ಮಲ್ಲಿ ಸಂಪಾದನೆ ಮಾಡಿದವರು ನಮ್ಮ ಇಂಡಿ ತಾಲೂಕಿನ ತೋಂಟಾಪುರ, ಎನ್ ಬಿ ತೋಂಟಾಪುರ ಅವರು ತಮ್ಮ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಕಾಣಿಸ್ತದ ಅವರು ಒಂದು ಅದನ್ನು ಅನುವಾದ ಮಾಡಿ ರಸ್ತಾಪುರ ಭೀಮಕವಿ ಒಂದು ಪತ್ರಿಕೆ ಇದು ಮಾಡಿ ಮಾಡಿದ್ದೆ. ನನ್ನ ಮನೆಗೆ ಬಂದು ಎಲ್ಲ ಹೇಳಿದರು. ಹೇಳಿದ ಮೇಲೆ ನಾನೆಲ್ಲ ಓದೆ. ಓದಿದ ಮೇಲೆ ಹೇಳಿದೆ, ಅಲ್ಲ ನೀವು ರಸ್ತಾಪುರಕ್ಕೆ ಹೋಗಿದ್ರಿ, ರಸ್ತಾಪುರದ ಬರೀ ಅವನ ಕವಿ ಕಾವ್ಯವನ್ನು ನೀವು ಅನುವಾದ ಮಾಡಿದ್ರಿ, ಯಾಕೆ ರಸ್ತಾಪುರದ ಭೀಮಕವಿಯ ಅವನ ಚರಿತ್ರೆ ಯಾಕೆ ಕಟ್ಕೋಬಾರ್ದು ಅಂತ ಹೇಳಿದರು.
ಇಲ್ರಿ ಸರ್, ನಾ ಅಷ್ಟು ಓಡಾಡಕ್ಕೆ ನನಗೆ ಆಗೋಲ್ಲ, ವಯಸ್ಸಾಗಿದೆ ಅಂತ ಹೇಳಿ. ನನಗದು ಭಾಳಷ್ಟು ನೋವಿತ್ತು. ರಸಾಪುರ ಭೀಮಕವಿ ಬಗ್ಗೆ ಯಾಕಪ್ಪ ಇವರು ಅಲ್ಲಿಯವರು ಇದ್ದುಕೊಂಡು ಅಲ್ಲಿ ಓಡಾಡಿದ್ರು ಕೂಡ ಯಾಕೆ ಮಾಡಲಿಲ್ಲ ಅಂತ ಒಂದು ನೋವಿತ್ತು ನನಗೆ. ಆ ನೋವು ನನಗೆ ಕಡಿಮೆ ಆಗಿದ್ದು ಶಾಂತಪ್ಪ ಡಂಬಳವರ. ಶಾಂತಪ್ಪ ಡಂಬಳವರು ರಸ್ತಾಪುರ ಭೀಮಕವಿಯ ಬಗ್ಗೆ ಭಾಳಷ್ಟು ಒಳ್ಳೆ ಅವರ ಜೀವನ ಚರಿತ್ರೆ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ ಒಳ್ಳೆ ಇವತ್ತು ಮಾಹಿತಿಯನ್ನು ಸಂಗ್ರಹ ಮಾಡಿ ನಮ್ಮೆಲ್ಲರಿಗೆ ಕೊಟ್ಟಿದ್ದು ನಮಗೆ ಬಹಳ ಸಂತೋಷವಾದಂಥ ಸಂಗತಿ. ಈ ಇಬ್ಬರು ಬಹಳ ಉತ್ತಮ ಅಂದಾಗೆ ನಾನು ರಸ್ತಾಪುರಕ್ಕೆ ಹೋದಾಗ ನನಗೊಬ್ಬರು ಭೇಟಿಯಾಗಿದ್ದರು. ಅವರು ಸರ್ವಜ್ಞನ ವಚನಗಳನ್ನು ಬರೀತಿದ್ರು. ಅವರು ವಯಸ್ಸಾಗಿತ್ತು. ಯಾಕ್ರೆ ನೀವು ಸರ್ವಜ್ಞನ ಹೆಸರು ಇಟ್ಕೊಂಡು ನೀವು ಯಾಕೆ ಬರೀತೀರಿ ಅಂತ ಕೇಳಿದ್ರು. ಸುಮಾರು ನಾಲ್ಕೈದು ನೂರು ಸರ್ವಜ್ಞನ ವಚನಗಳನ್ನು ಬರೆದಿದ್ರು. ಸರ್ವಜ್ಞ ವಚನ ಬರೆದಿದ್ದು ಬಹಳಷ್ಟು ಒಂದು ನೂರಕ್ಕಿಂತಲೂ ಜಾಸ್ತಿ ಇಲ್ಲ. ಇದು ನನ್ನ ಅಧ್ಯಯನದಲ್ಲಿ ಗೊತ್ತಾಗಿದೆ. ಒಂದು ನೂರು ವಚನಗಳಿಗಿಂತ ಹೆಚ್ಚಿಗೆ ಬರೀಲಿಲ್ಲ ಅವರು. ಆದರೆ ಇವತ್ತು ವಚನ ಸಂಪುಟದಲ್ಲಿ ಸಾವಿರಾರು ವಚನಗಳು ಕಾಣ್ತಾವಲ್ಲ, ಇವು ಎಲ್ಲಿ ಓದ್ ಕೇಳಿದ್ರೆ ಆ ಏನು ವ್ಯಕ್ತಿ ಬರೆದಿದ್ದ ಅವನ ಸಂಗ್ರಹದಲ್ಲಿ ತೆಗೆದುಕೊಂಡದ್ದು. ಅವನು ಹೇಳ್ದ, ನೀ ಯಾಕೆ ಬರ್ದೆ ಸರ್? ನಾ ಬರ್ದ ನನಗೆ ಯಾರು ಕೇಳ್ತಾರ್ರಿ? ಸರ್ವಜ್ಞನ ಹೆಸರು ಅವನ ಕೆಳಗೆ ನನ್ನ ತತ್ವಗಳನ್ನ ಹಾಕೊಂಡು ಬರ್ತೀನಿ ಅಂತೇಳಿ ಈಗ ಆ ಏನು ಸರ್ವಜ್ಞನ ವಚನ ಸಂಪುಟಗಳಿದಾವಲ್ಲ, ನೂರಕ್ಕೆ ಐವತ್ತರಷ್ಟು ಅವನಂದೇ ಕೈಗಡವಾಗಿ ಕೊಡ್ಕೊಂಡದ್ದನ್ನು ನಾನಿವತ್ತು ತಮ್ಮೆಲ್ಲ ಮುಂದೆ ನೆನೆಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಮ್ಮ ಸಂಶೋಧಕರು, ನಮ್ಮ ಸಮಾಜದ ಸಂಶೋಧಕರು ಭಾಳಷ್ಟು ಸಂಶೋಧನೆಗಳನ್ನು ಮಾಡಿ ಪ್ರತಿಯೊಬ್ಬರ ಮನೆಗೆ ತಲುಪಿಸಿದಾಗ ಮಾತ್ರ ನಾವು ಈಗೇನು ಒಂದು ಎರಡುನೂರು ವರ್ಷ ಅಷ್ಟೇ, ನಾವು ಎರಡುನೂರು ವರ್ಷದಿಂದ ನಾವು ಕುರುಬರು ಕೆಳಗೆ ಬಂದೆವು. ಕುರುಬರು ಯಾಕೆ ಕೆಳಗೆ ಬಂದೆವು ಅಂದರೆ ನಾವು ಗಾಂಜಾ ಸೇದೋದು, ಇಸ್ಪೇಟ್ ಆಡೋದು, ಶರೆ ಕುಡಿಯೋದು, ಬರೀ ಇದ್ರಾಗ ಮುಗಿದು ಹೋಗ್ಬಿಟ್ಟೆವು ನಮಗೆ. ಆಮೇಲೆ ನಮಗೆ ಚಟ ಬಂತು ಅಂತಂದ್ರೆ ಚಟ ನಿಮ್ಮನ್ನು ಗುಲಾಮರಂಗೆ ಮಾಡ್ತದ, ಕೈ ಒಡ್ಡಿ ನಿಲ್ತೀರಿ. ಆ ಕಾರಣದಿಂದ ಸುಮಾರು ಇನ್ನೂರು ವರ್ಷಗಳಿಂದ ನಮ್ಮ ಕುರುಬರು ತಮ್ಮ ಅಸ್ತಿತ್ವವನ್ನು ಇವತ್ತು ಕಳ್ಕೊಳ್ತಿದ್ದಾರೆ. ಆದ್ದರಿಂದ ಧಾರ್ಮಿಕ ನೆಲೆಯಲ್ಲಿ ಇರುವಂತಹ ಯಾವುದೇ ಕೆಲಸ ಮಾಡುವಂಥ ನಮ್ಮ ಕುರುಬರು ದಯಮಾಡಿ ನಿಮ್ಮ ದುಶ್ಚಟಗಳನ್ನು ಕೈಬಿಟ್ಟು ಒಳ್ಳೆ ಸನ್ಮಾರ್ಗಕ್ಕೆ ಬನ್ನಿರಿ, ಸಚ್ಚಾರಿತ್ರ್ಯವಂತರಾಗಿರಿ ಅಂತ ನಾನು ಹೇಳ್ತಾ, ಇವತ್ತು ಏನಾದರೂ ಸುಧಾರಣೆ ಆಗಬೇಕಾದ್ರೆ, ಇವತ್ತು ಧರ್ಮ ನೆಲೆಗಟ್ಟು ನಿಲ್ಲಬೇಕಾಗಿದ್ರೆ, ನಾನು ಮೊನ್ನೆನೂ ಇದನ್ನು ಹೇಳಿದ್ದೆ, ಕುರುಬರ ಒಡೆಯರು ಮತ್ತು ಕುರುಬರ ಪೂಜಾರಿಗಳು ತಮ್ಮ ನೈತಿಕತೆಯನ್ನು ಬೆಳೆಸ್ಕೋಬೇಕು. ಆಮೇಲೆ ಸ್ವಚ್ಛ ಇರಬೇಕು. ಇವತ್ತು ಬೆಳಿಗ್ಗೆ ನಾನು ಯಾರೋ ಒಬ್ಬರ ಹತ್ರ ಮಾತಾಡ್ಲಿಕ್ಕತ್ತಿದ್ದೆವರು, ಅವ್ರು ಹೇಳಿದರು, ಏನ್ರಿ ಇವರು ಬರ್ತಾರ ಪೂಜಾರಿಗಳು, ಅವರು ಕಾಲು ನೋಡ್ರಿ, ಅವ್ರ ಮಸಡಿ ನೋಡ್ರಿ, ಏ ಅವ್ರು ಮುಟ್ಟಿಸ್ಕೊಳ್ಳೋ ಬರ್ಲಾಕ ಆಗೋದಲ್ರಿ ಅಂತ ಹೇಳಿದ್ರು ನನಗವರು. ನನಗೆ ಭಾಳ ಅವಮಾನ ಆಗ್ಬಿಡ್ತು ಆ್ಯಕ್ಚುಲಿ. ನನಗೆ ನನಗೆ ಭಾಳ ಅದು ಅವ್ರಿಗೆ ನಾನು ವಿರುದ್ಧವಾಗಿ ಹೇಳಬೇಕು ಅಂತಂದಿದ್ದೆ, ಆದರೆ ಅವ್ರು ಹೇಳಿದ್ದು ಸತ್ಯ ಇತ್ತು. ನಾವು ಸ್ವಚ್ಛತೆಗೆ ಮಹತ್ವ ಕೊಡೋಲ್ಲ, ನೀಟಾಗಿ ಡ್ರೆಸ್ ಮಾಡೋದಿಲ್ಲ. ಹೀಗಾಗಿ ನಾವು ಒಳ್ಳೆಯವರಾಗಿ ನಾವು ಜನರಿಗೆ ಕಾಣೋದಿಲ್ಲ. ಎಲ್ಲಿವರೆಗೆ ನಿಮ್ಮ ಸ್ವಭಾವ, ಇರುವಿಕೆ, ಪದ್ಧತಿಗಳು ಎಲ್ಲಿವರೆಗೆ ಸುಧಾರಣೆ ಆಗೋದಿಲ್ಲ ಅಲ್ಲಿ ತನಕ ನಮ್ಮ ಸಮಾಜ, ನಮ್ಮ ಧರ್ಮ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನು ಈ ಮಾತಿನಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಾಲು.